ಇಂದು ರಾಮಮಂದಿರ ಉದ್ಘಾಟನೆ ಹಿನ್ನೆಲೆ ದೇಶದಾದ್ಯಂತ ಸಂಭ್ರಮ ಮನೆ ಮಾಡಿದೆ. ರಾಮದುರ್ಗ ಪಟ್ಟಣದಲ್ಲೂ ಕೂಡ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಇಂದು ಎಲ್ಲೆಡೆ ಕೇಸರಿ ರಂಗು ರಾಮದುರ್ಗ ಪಟ್ಟಣದಲ್ಲಿ ಮನೆ ಮಾಡಿತ್ತು. ಈ ನಿಟ್ಟಿನಲ್ಲಿ ಸಾಕಷ್ಟು ದೇವಾಲಯಗಳು ಪೂಜೆ ಭಜನೆಯೊಂದಿಗೆ ನಿರತರಾಗಿದ್ದರು. ಅದರ ಜೊತೆಗೆ ಇಂದು ರಾಮಮಂದಿರ ಉದ್ಘಾಟನೆ ಹಿನ್ನೆಲೆ ರಾಮದುರ್ಗ ಪಟ್ಟಣದ ಜೂನಿಪೇಟ್ನಲ್ಲಿ ಹಾಲು ವಿತರಣೆಯನ್ನು ಮಾಡಲಾಯಿತು. ರಾಮ ಭಕ್ತರಿಗೆ ಇಂದು ಹಾಲು ಹಂಚಿ ರಾಮಮಂದಿರ ಉದ್ಘಾಟನೆ ಹಿನ್ನೆಲೆ ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಸಾಗರ್ ಬಾಗಿ, ಭೀಮನವಳ್ಳಿ, ನಿರಂಜನ್ ಬಾಗಿ, ಕಾರ್ತಿಕ್ ಸಿದ್ದಿಬಾಮಿ, ವಿನಾಯಕ್ ಅಮ್ಟೂರ್, ಬಸು ಆರಿಬಿಂಚಿ, ಶರತ್ ನಿಜ್ಗೂಲಿ, ಶರತ್ ಸೇರಿದಂತೆ ಹಲವು ಯುವಕರು, ಸಾರ್ವಜನಿಕರು ಈ ವೇಳೆ ಉಪಸ್ಥಿತರಿದ್ದರು.
ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲ.